Hi guys, welcome to our channel Ashu Admires. ನಾನು ಮದುವೆ ಮುಗಿದ್ಮೇಲೆ ಮನೆಯೆಲ್ಲ ಹೇಗಿರುತ್ತೆ ಅಂತ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಸುಮ್ಮನೆ ಕೂತ್ಕೊಂಡಿದ್ವಲ್ಲ ಖಾಲಿ, ಹಾಗಾಗಿ ಈ ಥರ ಮಾಡಿದರೆ ಚೆನ್ನಾಗಿರುತ್ತಲ್ಲ ಅಂತ ನಮ್ಮ ಚಿಕ್ಕಪ್ಪ ಅವ್ರ ಮನೆಯದು ಹೋಮ್ ಟೂರ್ ಮಾಡ್ತಿದ್ದೀನಿ. ಬನ್ನಿ ಹೇಗಿದೆ ಅಂತ ಮನೆ ತೋರಿಸ್ತೀನಿ ನೋಡಿ. ಇದು ಹಾಲು. ಮದುವೆ ಮನೆ ಮದುವೆ ಎಲ್ಲ ಮುಗಿದ್ಮೇಲೆ ಜನ ಎಲ್ಲ ಖಾಲಿ, ಹಾಗಾಗಿ ಖಾಲಿ ಖಾಲಿ ಹೊಡಿತಾ ಇತ್ತು. ಸ್ವಲ್ಪ ಜನ ಅಷ್ಟೇ ಉಳ್ಕೊಂಡಿದ್ರು. ಇದಿಷ್ಟು ಇದು ಬಂದ್ಬಿಟ್ಟು ಮೇನ್ ಡೋರು. ಈ ಥರ ಡಿಸೈನ್ ಇದೆ, ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ನಮ್ಮ ಚಿಕ್ಕಪ್ಪ. ಹಾಗೆ ನೆಕ್ಸ್ಟ್ ಹೋದರೆ ದೇವ್ರ ಕೋಣೆ ಇದೆ. ದೇವ್ರ ಕೋಣೆ ಎಲ್ಲ ಈ ಥರ ಇದೆ ನೋಡಿ. ಹಾಗೆ ಗಂಗೆ ಪೂಜೆ ಮಾಡಬೇಕಿತ್ತು ನೆಕ್ಸ್ಟ್ ಡೇ, ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರು ನೋಡಿ. ಎಲ್ಲ ಒಂದೊಂದು ರೂಮಲ್ಲಿ ಯಾವ ರೀತಿ ಮಲಗಿದ್ದಾರೆ ಅಂತ ಫುಲ್ಲು ಸುಸ್ತಾಗಿ ಮಲಗಿರ್ತಾರಲ್ಲ ಆ ಥರ ರೆಸ್ಟ್ ತಗೊಳ್ತಾ ಇದ್ದಾರೆ. ಒಂದೊಂದು ರೂಮಲ್ಲಿ ಒಬ್ಬೊಬ್ಬರು ಫೋನ್ ಇಟ್ಕೊಂಡು ಫುಲ್ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ನೋಡಿ. ಮದುವೆ ಆದಮೇಲೆ ಉಳಿದಿರೋದು ಇಷ್ಟು ಬಾಳೆಹಣ್ಣು. ಹಾಗೆ ನಮ್ಮ ಅಜ್ಜಿ ಕುತ್ಕೊಂಡಿದ್ರು. ಇವರೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು, ಅದಕ್ಕೆ ಓಡಾಡ್ತಾ ಇದ್ದಾರೆ ನೋಡಿ. ಹಾಗೆ ಕಿಚನ್ ರೂಮ್ ಅಂತೂ ನೋಡಂಗಿಲ್ಲ, ಯಾಕೆಂದರೆ ಎಲ್ಲ ಊಟ ಮಾಡಿ ತಿಂಡಿ ಮಾಡಿ ಹಂಗೆ ಬಿಟ್ಟು ಬಂದಿದ್ದರು. ಕೆಲಸ ಆಮೇಲೆ ಮಾಡ್ಕೊಳ್ಳೋಣ ಪೂಜೆ ಮಾಡಿಬಿಟ್ಟು ಅಂತ. ಇದು ಹಿಂದ್ಗಡೆ ಈ ಕಡೆ ಅಡುಗೆ ಮಾಡ್ತಾರೆ, ಬಟ್ ನಾನು ಅಲ್ಲಿ ತೋರಿಸಿಲ್ಲ. ಹಾಗೆ ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದು ದಬ ಹಾಕಿದ್ದಾರೆ. ಮದುವೆ ಮುಗಿದ್ಮೇಲೆ ಇದೆ ಅಲ್ವಾ ಕೆಲಸ ಇರೋದು. ಹಾಗೆ ನಮ್ಮ ಚಿಕ್ಕಮ್ಮ ನೋಡಿ ಮದುವೆ ಆಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದ್ದಾರೆ. ಇನ್ನು ಇವರಿಬ್ಬರು ಬಾಕಿ ಇದ್ದಾರೆ ಮದುವೆ ಆಗೋರು. ಹಾಗೆ ನಮ್ಮ ಚಿಕ್ಕಪ್ಪ ಎಡೆ ಮಾಡೋದಕ್ಕೆ ಅಂತ ಗಂಗೆ ಪೂಜೆಗೆ ಎಲೆ ಹರ್ಕೊಬರೋದಕ್ಕೆ ಹೋಗಿದ್ರು. ಇದಿಷ್ಟು ನಮ್ಮ ಚಿಕ್ಕಪ್ಪ ಅವ್ರದ್ದೇ ಜಾಗ. ಸಿಟಿ ಕಡೆ ಸ್ವಲ್ಪ ಜಾಗ ಇದ್ದರೆ ಸಾಕು, ಅಲ್ಲಿ ಬಿಲ್ಡಿಂಗ್ ಕಟ್ಟಿ ಕಟ್ಟಿ ಜಾಗನೇ ಇಲ್ದ ಇರೋ ಹಾಗೆ ಮಾಡ್ತಾರೆ. ಬಟ್ ಹಳ್ಳಿ ಕಡೆ ತುಂಬಾ ಚೆನ್ನಾಗಿರುತ್ತೆ ಜಾಗ, ಎಷ್ಟು ನೋಡಿದ್ರೂ ವಿಶಾಲವಾಗಿಯೇ ಇರುತ್ತೆ. ಹಾಗೆ ಇವಳಿಗೆ ರೆಡಿ ಮಾಡಿದರು. ನಾನು ಮೇಲ್ಗಡೆ ಹೋಗ್ತಾ ಇದ್ದೆ. ಅವರು ತುಂಬ ಚೆನ್ನಾಗಿ ಮನೆ ಕಟ್ಸಿದ್ದಾರೆ, ಬಟ್ಟು ಕ್ಲೀನಾಗಿಲ್ಲ, ಯಾಕೆಂದರೆ ಮದುವೆ ಗಿಜಿ ಗಿಜಿಲಿ ಈ ಥರ ಎಲ್ಲ ಇದೆ. ಬಟ್ ಏನು ಅಂದ್ಕೋಬೇಡಿ ನೋಡಿ, ಎಲ್ಲ ರೆಸ್ಟ್ ಮಾಡ್ತಾ ಅವರೇ. ಹಾಗೆ ಗಂಗೆ ಪೂಜೆಗೆ ಹುಡುಗಿನ ಕರ್ಕೊಂಡು ಬಂದರು. ಮನೆ ಹತ್ರನೇ ನಲ್ಲಿ ಇತ್ತು, ಅಲ್ಲೇ ಗಂಗೆ ಪೂಜೆ ಮಾಡ್ತಾಯಿದ್ರು. ಹಾಗೆ ನಾನು ಹೋದೆ, ಎಲ್ಲರನ್ನೂ ಶೂಟ್ ಮಾಡ್ತಾ ಇದ್ದೆ. ನೋಡಿ ಯಾವ ಥರ ಇದ್ದಾರೆ ಅಂತ. ಏನೂ ರೆಡಿನೇ ಆಗಿಲ್ಲ, ಫುಲ್ ಮದುವೆ ಆಗಿ ಟಯರ್ಡ್ ಆಗಿದ್ದಾರೆ, ಹಾಗಾಗಿ ಹಂಗೆ ಇದ್ದರು. ನಾವು ಊರಿಗೆ ಹೋಗ್ತಾ ಇದ್ವಿ, ಹಾಗಾಗಿ ಇದನ್ನು ಕಾರ್ಯ ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಕಾಯ್ತಾ ಇದ್ವಿ. ನಮ್ಮಮ್ಮ ಇವರು ಪೂಜೆ ಮಾಡ್ತಾಯಿದ್ರು.
ಹಾಗೆ ಮದುಮಗಳ ಹತ್ರನೂ ಪೂಜೆ ಮಾಡಿಸಿ ಕೊಡನ ತಗೊಂಡೋಗ್ತಾರೆ. ಹಿತ್ತಾಳೆ ಕೊಡ ಆಗಿರೋದ್ರಿಂದ ತುಂಬ ದೊಡ್ಡದಿತ್ತು, ಅದರಲ್ಲಿ ಫುಲ್ ನೀರು ತುಂಬಿಸಿರೋದ್ರಿಂದ ತುಂಬ ವೇಟ್ ಆಗ್ತಾಯಿತ್ತು. ಅವಳಾದರೆ ಅದು ಇಷ್ಟೊಂದು ದೊಡ್ಡದು ನಾನು ಹೊತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತಿದ್ಲು. ಬಟ್ ಮನೆ ಹತ್ರನೇ ಇದೆಯಲ್ಲ, ತಗೊಂಡೋಗ್ಬೋದು ಅಂತ ಎಲ್ಲ ಸೇರಿ ಅವಳಿಗೆ ಓರಿಸಿದ್ರು ನೋಡಿ. ಹಾಗೆ ಕೊಡ ಒರೆಸ್ಕೊಂಡು ಮನೆ ಹತ್ರ ಕರ್ಕೊಂಡು ಬಂದ್ವಿ. ಹಾಗೆ ಹುಡುಗನ ಹತ್ರ ಪೂಜೆ ಮಾಡಿಸಿ ಕೊಡನ ಅವನು ಅವನ ಕೈಲಿ ಕೊಟ್ಟು ಕಳಿಸ್ತಾರೆ. ಬಟ್ ಅವನು ಪೂಜೆ ಮಾಡ್ತಾ ಅವಳಿಗೆ ರೇಗಿಸ್ತಾ ಇದ್ದ, ನನ್ನ ಕೊಡ ಇಸ್ಕೊಳ್ಳಲ್ಲ ಅಂತ. ಯಾಕೆಂದರೆ ಅವಳು ವೇಟ್ ಇದೆ ಅಂತ ಹೇಳಿದ್ದಕ್ಕೆ ಇನ್ನೂ ಸ್ವಲ್ಪ ಹೊತ್ಕೊಂಡು ನಿಂತ್ಕೊ ಅಂತ ರೇಗಿಸ್ತಾ ಇದ್ದ. ಅದಾದಮೇಲೆ ಅವ್ರ ಮನೆ ತುಂಬ ತುಂಬ ವೆರೈಟೀಸ್ ದಾಸವಾಳ ಗಿಡ ದಾಸವಾಳ ಗಿಡಗಳಿದ್ವು. ಹಾಗಾಗಿ ನಾನು ಅದನ್ನು ಯಾವ್ಯಾವ ಥರ ವೆರೈಟೀಸ್ ಬೆಳೆದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಮನೆ ಸುತ್ತಲೂ ಅವರು ತುಂಬ ಗಿಡಗಳನ್ನ ನೆಟ್ಟಿದ್ದಾರೆ. ಇದು ಮಲ್ಲೆ ಹೂವಿನ ಗಿಡ, ಇದು ಅಷ್ಟೊಂದು ಕಾಣಿಸ್ತಾ ಇಲ್ಲ, ಬಟ್ ಎಲ್ಲ ಕಿತ್ಕೊಂಡಿದ್ದಾರೆ ಇದ್ದು ಅದರಲ್ಲಿ. ಹಾಗೆ ಇದು ಒಂಥರ ವೆರೈಟಿ ದಾಸವಾಳ, ಮತ್ತು ಇದೊಂಥರ ವೆರೈಟಿ ಫ್ಲವರ್ ಇತ್ತು ನೋಡಿ. ಇದು ಎಷ್ಟು ಚೆನ್ನಾಗಿದೆ. ಇದೊಂದು ಕಲರು ನೋಡಿ, ಇದೊಂದು ಕಲರು. ಹಾಗೆ ನಮ್ಮ ಚಿಕ್ಕಪ್ಪ ಅಲ್ಲಿ ಫೋನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು ಮಾತಾಡೋದಕ್ಕೆ, ಮಾತಾಡ್ಕೊತ ಕುತ್ಕೊಂಡಿದ್ರು ನೋಡಿ. ಇಷ್ಟೊಂದು ವೆರೈಟೀಸು ಫ್ಲವರ್ಸ್ಗಳಿದ್ದಾವೆ ಅವ್ರ ಮನೆ ಸುತ್ತಮುತ್ತನೇ ಬೆಳೆದಿರೋದವರು. ಅದಾದಮೇಲೆ ಒಂದು ಶಾಸ್ತ್ರ ಇತ್ತು, ಚಿಕ್ಕ ಮಕ್ಕಳಿಗೆ ಬಾಸಿಂಗ ಕಟ್ಟೋದು. ಆ ಶಾಸ್ತ್ರ ಮಾಡ್ತಾಯಿದ್ವಿ ನೋಡಿ. ಎಲ್ಲರೂ ಅವಳಿಗೆ ಹೇಗೆ ರೇಗಿಸ್ತಾ ಇದ್ರು ಅಂತ. ಇದರಲ್ಲಿ ನನ್ನ ವಯಸ್ಸಿಗಿಂತ ರಿಯಲ್ಲಾಗಿ ಇರೋ ವಾಯ್ಸ್ನೇ ಕೇಳಿ ಎಲ್ಲರೂ ಮಾತಾಡಿರೋದು, ಏನೆಲ್ಲ ಮಾತಾಡಿದ್ದಾರೆ ಅಂತ. ಇವರಿಗೆ ಎಲ್ಲ ಶಾಸ್ತ್ರಗಳು ಗೊತ್ತಿರಲಿಲ್ಲ, ಅವರಿಗೆಲ್ಲ ಹೇಳಿ ಮಾಡಿಸೋ ಅಷ್ಟೊತ್ತಿಗೆ ಫುಲ್ಲು ಸುಸ್ತಾಗೋಯ್ತು. ಆ ರೇಂಜಲ್ಲಿ ಎಲ್ಲರೂ ಅವ್ರಿಗೆ ಕಾಟ ಕೊಡ್ತಾಯಿದ್ರು.
ಅವನು ಧನುಷ್ ಫುಲ್ ನಾಚ್ಕೋತಾ ಇದ್ದ. ಇದಕ್ಕೆ ಮೊಯ್ ಮಾಡ್ತಾರೆ, ಅಮೌಂಟ್ ಎಲ್ಲ ಬರುತ್ತೆ ಅಂತ ಹೇಳಿ ಏನೇನೋ ಮಾಡಿ ಒಪ್ಸಿ ಕೂರಿಸಿದ್ರು. ಈ ಥರ ಕೂರಿಸ್ಬೇಕು ಅಂದರೆ ಸೊಸೆ ಮಾವ ಆಗಿರಬೇಕು, ಹಾಗಾದರೆ ಕೂರ್ಸೋದಕ್ಕಾಗೋದು. ಇವಳಿಗೆ ಏನೂ ಗೊತ್ತಾಗಲ್ಲ, ಫುಲ್ ನಗ್ತಾ ಇದ್ಲು. ನೋಡಿ ಹೇಗೆ ಕಾಣಿಸ್ತಾ ಇದ್ದಾರೆ. ಹಾಗೆ ಅವ್ರಿಗೆ ದೃಷ್ಟಿ ತೆಗೆದ್ರು, ಎಲ್ಲ ಚಟ ಚಟ ಅಂತ ಇತ್ತು, ಫುಲ್ ದೃಷ್ಟಿ ಆಗಿತ್ತು ಇಬ್ರಿಗೂ. ಹಾಗೆ ಎಲ್ಲರೂ ಬಂದ್ಬಿಟ್ಟು ಅವರಿಗೆ ಮೊಯ್ ಕೊಡ್ತಾ ಇದ್ರು ಇಬ್ರಿಗೂ.
ಸರಿಗತ್ಲ ಮಾಡ್ಕೇಳ.
ಇವಳು ಸುಂದ್ರಿ ಅಮೌಂಟ್ ಕೊಟ್ಟಿದ್ರಲ್ಲ ಅವ್ರಿಗೆ, ಅವಳಿಗೆ ಮೈ ಮಾಡಿದ್ರಲ್ಲ, ಒಂದು ನೋಟ್ ಕೊಡು, ಇಲ್ಲಿ ಕೊಡಿ, ಇಲ್ಲಿ ಈ ಕಡೆ ನಾವು ಇಟ್ಕೊತೀವಿ ಅಂದರೆ ಕೊಡ್ತಾನೆ ಇರಲಿಲ್ಲ. ಫುಲ್ಲು ನಾನು ಕೊಡಲ್ಲ ಕೊಡಲ್ಲ ಅಂತ ಹಠ ಮಾಡ್ತಾಯಿದ್ಲು. ಎಲ್ಲ ಮುಗಿದ್ಮೇಲೆ ಅವಳು ಯಾರ ಕೈಯಲ್ಲಿ ಕೊಟ್ಟಿದ್ದಾಳೆ ಗೊತ್ತಾ? ಅವ್ರ ಅಪ್ಪನ ಕೈಯಲ್ಲಿ ಕೊಟ್ಟಿದ್ದಾಳೆ ಅಮೌಂಟ್ನ ಹೋಗಿ. ನೋಡಿ ಎಲ್ಲರೂ ಹೋಗಿ ಹೋಗಿ ಅಮೌಂಟ್ನ ಮೊಯ್ ಮಾಡ್ತಾಯಿದ್ರು ಅವರಿಗೆ. ನೋಡಿ ಇಲ್ಲಿ ಕೇಳ್ತಾ ಇದ್ರು ಕೊಡು ಒಂದು ನೋಟ ಅಂತ. ನನ್ನ ಚಿಕ್ಕಪ್ಪ ಹೋಗಿ ಅವಳು ಕೊಡ್ತಾನೆ ಇರಲಿಲ್ಲ.
ಕೈ ಮುಗಿ ಬುಜ್ಜಿ, ಕೈ ಮುಗಿ. ಅಲ್ಲಿ ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ. ಆಂಟ್ ಸಾವಿರ ರೂಪಾಯಿ, ಆಂಟ್ ಸಾವಿರ ರೂಪಾಯಿ ಮಾಡ್ತಾಳೆ. ಅಯ್ಯಯ್ಯ, ಸಾವಿರ ರೂಪಾಯಿ. ಏ, ಯಾಕ ಮೊಮ್ಮಗುಗೆ ಅಲ್ಲ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಹೆಣ್ಮಕ್ಳಿಗೆ ಯಾಕ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಇದಿಷ್ಟು ಮದುವೆ ಆದಮೇಲೆ ಆಗಿರೋ ವಿಡಿಯೋ, ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇದಿಷ್ಟು ನಮ್ಮ ಫ್ಯಾಮಿಲಿ. ಇಷ್ಟು ಜನ ಅಷ್ಟೇ ಮದುವೆ ಆದಮೇಲೆ ಮನೇಲಿ ಉಳ್ಕೊಂಡಿದ್ರು. ಇದಿಷ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಬಾಯ್.